ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 798ನೆಯ ಶ್ರೀನಾಮ ಕಾವ್ಯಕಲಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 799ನೆಯ ಶ್ರೀನಾಮ ರಸಜ್ಞಾ. ಶ್ರೀಮಾತೆಯು ರಸಸ್ವರೂಪಳು, ರಸವನ್ನು ತಿಳಿದವಳು, ರಸವನ್ನು ಅನುಭವಿಸುವವಳು ಅಂತರ್ಥ. ಈ ರಸ ಅನ್ನುವಂಥದ್ದು ಯಾವುದರಿಂದ ತಿಳಿಯುತ್ತೆ ಅಂತಂದರೆ, ಮೂಲಭೂತವಾಗಿ ನಾಟ್ಯಗಳನ್ನು ಮಾಡುವಂಥ ಕಲಾವಿದರಲ್ಲಿ ನಾವು ಇದನ್ನು ಅರ್ಥೈಸಿಕೊಳ್ಳಬಹುದಾಗಿದೆ ಅಂತ. ಅವರು ತೋರುವಂತಹ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭೀಭತ್ಸ, ಭಯಾನಕ, ಅದ್ಭುತ, ಶಾಂತ ಈ ರೀತಿಯಾದ ಭಾವಗಳನ್ನು ಗುರುತಿಸಿ ಆ ಮಾಧುರ್ಯವನ್ನು ಆನಂದಿಸುವಂಥ ಅನುಭೂತಿಯನ್ನು ರಸ ಅಂತ ಹೇಳಿ ಕರೆದರು. ಆ ಆನಂದಿಸುವ ಸ್ವಭಾವವನ್ನು ರಸಜ್ಞತಾ ಅಂತ ಹೇಳಿ ಕರೀತಾರೆ. ಅಂತಹ ರಸಜ್ಞತಾ ಗುಣ ನಮಗೆ ಬರಬೇಕಾದರೆ ಜಗನ್ಮಾತೆಯ ಅನುಗ್ರಹ ಇರಬೇಕು. ಆ ರಸಜ್ಞಾಸ್ವರೂಪಳಾದ ಅಮ್ಮನ ದಯೆ ಇದ್ದರೆ ಮಾತ್ರ ನಾವು ಇನ್ನೊಬ್ಬರು ಪ್ರದರ್ಶನ ಮಾಡಬಹುದಾದ ಕಲೆಯನ್ನು ಆಸ್ವಾದನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ರಸಾನುಭೂತಿ ನಮಗೆ ಸಿದ್ಧಿಯಾಗುತ್ತೆ ಅಂತ. ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿಯಲ್ಲಿ ಅಮ್ಮನ ಕಣ್ಣಿನಲ್ಲಿಯೇ ಈ ನವರಸಗಳನ್ನು ತೋರಿಸುವಂತಹ ಒಂದು ಸುಂದರವಾದಂಥ ಚಿಂತನೆಯನ್ನು ಹೇಳಿದ್ದಾರೆ. ಶಿವೇ ಶೃಂಗಾರಾರ್ಧ ತದಿತರಜನಿ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರಿಶಚರತೆ ವಿಸ್ಮಯವತಿ ಹರಾಯಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯ ಜಯಿನಿ ಸಖೀಷು ಸ್ಮೇರಾತೆ ಮೈಜನನಿ ದೃಷ್ಟಿ ಸಕರುಣಾ ಅಂತ ಹೇಳಿ ತುಂಬ ಸುಂದರವಾಗಿ ಸರ್ವಸಮರ್ಥಳಾದ ಜಗನ್ಮಾತೆ ತನ್ನ ಕಣ್ಣಿನಲ್ಲೇ ನವರಸಗಳನ್ನು ವ್ಯಕ್ತಪಡಿಸ್ತಾಳೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಅಮ್ಮ ರಸಜ್ಞಳು ಅಂತ ಹೇಳಿದ್ದಾರೆ. ಇನ್ನು ಪಾಕಶಾಸ್ತ್ರದಲ್ಲಿ ಷಡ್ರಸಗಳು ಅಂತ ಇದ್ದಾವೆ. ಆ ಷಡ್ರಸಗಳನ್ನು ತಿಳಿಯಲಿಕ್ಕೆ ಪ್ರಮುಖವಾದ ಸಾಧನ ನಮ್ಮಲ್ಲಿ ನಾಲಿಗೆ. ಅಂತಹ ನಾಲಿಗೆಯಲ್ಲಿ ಅಮ್ಮನ ವಿಶೇಷವಾದ ಸಾನ್ನಿಧ್ಯ ಇರುತ್ತೆ. ಇಂತಹ ಪಾಕಶಾಸ್ತ್ರಕ್ಕೆ ಸಂಬಂಧಿಸಿದ ಷಡ್ರಸಗಳನ್ನು ಅನ್ನಪೂರ್ಣೇಶ್ವರಿಯಾದ ಅಮ್ಮನಿಗಲ್ಲದೆ ಇನ್ಯಾರಿಗೆ ಗೊತ್ತಾಗಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಅಮ್ಮ ರಸಜ್ಞಳು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. 800ನೆಯ ಲಲಿತೆಯ ಶ್ರೀನಾಮ ರಸಶೇವದಿಹಿ. ಶ್ರೀಮಾತೆಯು ರಸದ ನಿಧಿಯಾಗಿದ್ದಾಳೆ. ಶೇವಧಿ ಅಂತಂದ್ರೆ ನಿಧಿ ಅಂತರ್ಥ.
ಹಿಂದಿನ ನಾಮದಲ್ಲಿ ಹೇಳಿದ್ದು ಕೇವಲ ಲೌಕಿಕವಾದ ಕಾವ್ಯವೋ ಗಾಯನವೋ ಪಾಕಶಾಸ್ತ್ರಗಳಿಗೆ ಸಂಬಂಧಿಸಿದಂತಹ ರಸದ ಬಗ್ಗೆ ಹೇಳಿದರು. ಆದರೆ ಆ ಲೌಕಿಕವಾದ ಕಲೆಯನ್ನ, ಕಾವ್ಯವನ್ನ, ಸಂಗೀತವನ್ನ ಆಸ್ವಾದನೆ ಮಾಡಲು ತಿಳಿಯದವರಿಗೆ ಈಗ ಹೇಳುವಂತಹ ವಿಚಾರದಲ್ಲಿ ಪ್ರವೇಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಈ ರಸಶೇವದಿಹಿ ಅನ್ನುವಂತಹ ನಾಮದ ಚಿಂತನೆ ಅತ್ಯಂತ ಉತ್ಕೃಷ್ಟವಾದದ್ದು, ಪರಬ್ರಹ್ಮಕ್ಕೆ ಸಂಬಂಧವಾದದ್ದು ಅಂತ. ಹಾಗಾದರೆ ಈ ನಾಮದಲ್ಲಿ ಹೇಳುತ್ತಿರುವ ರಸ ಯಾವುದು, ನಿಧಿ ಶೇವಧಿಹಿ ಅಂದರೆ ಯಾವುದು ಅಂತ ತಿಳಿಯುವುದಾದರೆ, ಛಾಂದೋಗ್ಯ ಉಪನಿಷತ್ತು ಈ ಮಾತನ್ನು ಹೇಳುತ್ತೆ. ರಸೋ ವೈ ಸಹ ರಸಂ ಹೇವಾಯಂ ಲಬ್ಧ್ಯಾನಂದೀ ಭವತಿ ಅಂತ ಋಷಿಗಳು ಹೇಳ್ತಾರೆ. ರಸೋ ವೈ ಸಹ, ಆ ಪರಬ್ರಹ್ಮವೇ ರಸ ಅಂತ ಹೇಳಿದ್ದಾರೆ. ಯಾವಾತನು ಪರಬ್ರಹ್ಮನ್ ಎಂಬ ರಸದಲ್ಲಿ ಮಗ್ನನಾಗಿ ಬಿಡುತ್ತಾನೋ ಅವನಿಗೆ ಆನಂದ ಬಿಟ್ಟು ಇನ್ನೇನೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಬ್ರಹ್ಮತತ್ವದ ರಸಾನುಭೂತಿಯನ್ನೇ ಕರಗದ ನಿಧಿಯಾಗಿ ಹೊಂದಿರೋವಳು ಶ್ರೀಮಾತೆ. ಆದ್ದರಿಂದ ಅಮ್ಮನನ್ನ ರಸಶೇವದಿಹಿ ಅಂತ ಹೇಳಿ ಕರೆದರು ಅಂತ. ಆಮೇಲೆ ಈ ರಸ ಅನ್ನುವಂಥದ್ದೇ ಇಡೀ ವಿಶ್ವವೆಲ್ಲ ವ್ಯಾಪಿಸಿ ಸಾರಭೂತವಾಗಿದೆ ಅಂತ. ಸಾಮಾನ್ಯವಾಗಿ ನಾವು ಒಂದು ಹಣ್ಣನ್ನು ಕೊಂಡುಕೊಳ್ತೇವೆ, ಆ ಹಣ್ಣಿನಲ್ಲಿ ರಸ ಇದೆಯಾ ಅಂತ ಗಮನಿಸ್ತೇವೆ. ಏಕೆಂದರೆ ಆ ಹಣ್ಣಿಗೆ ಸತ್ವವೇ ರಸ, ಅದೇ ಅದರ ಸಾರವಾಗಿರುತ್ತೆ ಅಂತ. ಹೇಗೆ ಒಂದು ಹಣ್ಣಿಗೆ ರಸವೇ ಸಾರವಾಗಿರುತ್ತೋ ಹಾಗೆ ವಿಶ್ವವೆಲ್ಲ ಅವಳ ರಸಶಕ್ತಿಯಿಂದ ಸಾರಭೂತವಾಗಿ ವ್ಯಾಪಿಸಿರುವಂಥದ್ದು ಅಂತ. ಅದೇ ರೀತಿಯಲ್ಲಿಯೂ ಸಹ ನಮ್ಮ ಶರೀರವು ಸಾರಯುಕ್ತವಾಗಿದೆ, ರಸಭರಿತವಾಗಿದೆ ಅಂದರೆ ಅಲ್ಲಿ ಅಮ್ಮ ಇದ್ದಾಳೆ ಅಂತ ಅರ್ಥ. ಈಗ ನಾವು ಭಂಡಾಸುರನ ಕಥೆಯನ್ನ ಪ್ರಾರಂಭದಲ್ಲಿ ಹೇಳಿದ್ದನ್ನ ಮತ್ತೊಮ್ಮೆ ಮನನ ಮಾಡುವುದಾದರೆ, ಆ ಭಂಡಾಸುರನ ಸೇನೆ ಮೂರು ಲೋಕಕ್ಕೆ ದಾಳಿ ಇಡುತ್ತಾರೆ. ದಾಳಿ ಇಟ್ಟು ಅಲ್ಲಿನ ದೇವತೆಗಳು, ಯಕ್ಷರು, ಕಿನ್ನರರು, ಕಿಂಪುರುಷರು, ಎಲ್ಲ ದೇವತಾವರ್ಗ, ಋಷಿವರ್ಗ, ಪ್ರಾಣಿವರ್ಗ, ಜನರು, ಪ್ರಕೃತಿ, ಈ ಎಲ್ಲದರ ರಸವನ್ನು ಹೀರಿಬಿಡುತ್ತಾರೆ, ನಿಸ್ಸಾರ ಮಾಡಿಬಿಡ್ತಾರೆ, ನೀರಸರಾಗಿ ಬಿಡ್ತಾರೆ. ಎಲ್ಲರೂ ಸಹ ಆಸಕ್ತಿಯೇ ಇಲ್ಲದಂತಾಗ್ಬಿಡುತ್ತೆ. ಹೀಗೆ ಲೋಕಾಲೋಕಗಳಲ್ಲಿನ ರಸಶಕ್ತಿಯನ್ನು ಹೀರಿದ ಸಂದರ್ಭದಲ್ಲಿ ಮಹಾದೇವನು ಮಾಡಿದ ಮಹಾಯಾಗದಿಂದ ಆವಿರ್ಭವಿಸಿದಂಥ ಶ್ರೀಮಾತೆ ಅವತರಿಸಿ ಬಂದು ಮೊದಲು ಮಾಡಿದ ಕೆಲಸ ಏನಪ್ಪ ಅಂದರೆ ಚರಾಚರಗಳಿಗೆ ರಸಶಕ್ತಿಯನ್ನು ಪ್ರದಾನ ಮಾಡಿದಳು ಅಂತ.
ಆಗ ನೀರಸವಾಗಿದ್ದ ಸಮಸ್ತ ಬ್ರಹ್ಮಾಂಡವೆಲ್ಲ, ಚರಾಚರಗಳೆಲ್ಲ, ದೇವತೆಗಳೇ ಮೊದಲಾಗಿ ಸಮಸ್ತ ಋಷಿಗಳು, ಪ್ರಾಣಿಗಳು, ಜೀವರಾಶಿಗಳು, ಹಾಗೆಯೇ ಪ್ರಕೃತಿ ಸಹಿತವಾಗಿ ಎಲ್ಲವೂ ಈಗ ರಸವಂತವಾಯಿತು, ರಸಭರಿತವಾಯಿತು ಅಂತ. ರಸಂ ಏವ ಪರಂ ಬ್ರಹ್ಮ ರಸ ಏವ ಪರಾಗತಿ ರಸೋ ಹಿ ಕಾಂತಿದಃ ಪುಂಸಾಂ ವೇದ ಪ್ರಾಮಾಣ್ಯ ಸಂಸಿದ್ಧ್ಯ ರಸಪ್ರಾಣತಯಾ ಸ್ಥಿತಃ ಪ್ರಾಣಾತ್ಮಕೋ ರಸಃ ಪ್ರೋಕ್ತ ಪ್ರಾಣದಃ ಕುಂಭಸಂಭವ ಅಂತ ಹೇಳಿ ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯರಿಗೆ ಇದೇ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ರಸ ಎಂದರೆ ಅನುಭವ. ಯಾವ ಅನುಭವ? ಪರಬ್ರಹ್ಮದ ಅನುಭವ. ಆ ಪರಬ್ರಹ್ಮ ಎಲ್ಲೋ ಹೊರಗಡೆ ಮಾತ್ರ ವ್ಯಾಪಕವಾಗಲಿಲ್ಲ, ನನ್ನಲ್ಲಿರುವ ಚೈತನ್ಯವೂ ಅದಕ್ಕೆ ಭಿನ್ನವಲ್ಲ ಅನ್ನುವಂಥ ಜ್ಞಾನ ಬರಬೇಕು. ಮಾನವನಿಗೆ ಪರಮಗತಿಯೇ ಈ ಪರಬ್ರಹ್ಮಾನುಭವ ಅಂತ. ಅಂದರೆ ರಸಾನುಭೂತಿಯಾಯಿತು ಅಂದರೆ ಅವನಿಗೆ ಪರಬ್ರಹ್ಮಾನುಭೂತಿಯಾಯಿತು ಅಂತ ಅರ್ಥ. ಮತ್ತೆ ಆ ರಸವೇ ಪ್ರತಿಯೊಂದು ಜೀವಿಯಲ್ಲಿ ಕಾಂತಿಯ ರೂಪವಾಗಿ, ಕಳೆಯಾಗಿ, ತೇಜಸ್ಸಾಗಿ ಇರುವಂಥದ್ದು. ಹೀಗೆ ಸೃಷ್ಟಿಯಲ್ಲಿನ ಸಮಸ್ತ ಜೀವರಾಶಿಗಳಿಗೂ ಈ ರೀತಿಯಾದ ಚೈತನ್ಯವನ್ನು ಪ್ರದಾನ ಮಾಡ್ತಾ ಇದ್ದಾಳೆ, ರಸಸ್ವರೂಪಳಾಗಿ ಜಗನ್ಮಾತೆ ಇದ್ದಾಳೆ ಅಂದರೆ ಆಕೆ ಇನ್ನೆಂತಹ ರಸಶೇವಧಿಯಾಗಿರಬೇಕು, ರಸದ ನಿಧಿಯನ್ನ ತಾನು ತನ್ನಲ್ಲಿ ಹೊಂದಿರಬೇಕು. ಆದ್ದರಿಂದ ಅಮ್ಮನನ್ನ ರಸಶೇವಧಿಹಿ ಅಂತ ಹೇಳಿ ಕರೆದರು ಅಂತ. 801ನೆಯ ಲಲಿತೆಯ ಶ್ರೀನಾಮ ಪುಷ್ಟಾ. ಶ್ರೀಮಾತೆಯು ಪುಷ್ಟಿಸ್ವರೂಪಳು ಅಂತ. ಪುಷ್ಟಿ ಅಂತಂದ್ರೆ ದೈಹಿಕ ಪಟುತ್ವ, ವಿಶೇಷವಾದ ಆರೋಗ್ಯ, ಏನನ್ನಾದರೂ ಸಾಧನೆ ಮಾಡಬಲ್ಲಂಥ ಸರ್ವ ಸಾಮರ್ಥ್ಯತೆ, ಇದೆಲ್ಲವೂ ಪುಷ್ಟಿ ಅಂತ ಹೇಳಿ ಕರೀತಾರೆ. ಇಂತಹ ಪುಷ್ಟಿಸ್ವರೂಪಳಾದ ಜಗನ್ಮಾತೆ ತನ್ನ ಭಕ್ತರಿಗೆ ಈ ಪುಷ್ಟಿಯನ್ನು ಪ್ರದಾನ ಮಾಡ್ತಾಳೆ. ಆದ್ದರಿಂದ ಅವಳನ್ನು ಪುಷ್ಟ ಅಂತ ಹೇಳಿ ಕರೆದರು. ಸರಿ, ಜಗನ್ಮಾತೆ ಪುಷ್ಟಿಯಾಗಿದ್ದಾಳೆ ಅಂದರೆ ಯಾವುದರಿಂದ ಅವಳು ಪುಷ್ಟಿಯನ್ನು ಹೊಂದಿದ್ದಾಳೆ ಅಂದರೆ ಬ್ರಹ್ಮರಸದಿಂದ ರಸಶೇವಧಿಯಾಗಿದ್ದಾಳೆ ಅಮ್ಮ. ಆದ್ದರಿಂದ ರಸನಿಧಿಯಾದಂತಹ ಜಗನ್ಮಾತೆ ಸದಾಕಾಲ ಪುಷ್ಟಳಾಗಿರ್ತಾಳೆ ಅನ್ನುವಂಥದ್ದು ವಿವರಣೆ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ 36 ತತ್ವಗಳಿಂದ ಅಮ್ಮ ಪುಷ್ಟಿಯಾಗಿದ್ದಾಳೆ ಅನ್ನುವ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಆ 36 ತತ್ವಗಳು ಯಾವುದು ಅಂತಂದರೆ, ವರ್ಣಮಾಲೆಯಲ್ಲಿ ಆ ಇಂದ ಕ್ಷ ತನಕ 36 ತತ್ವಗಳನ್ನು ವಿಭಾಗ ಮಾಡಿದ್ದಾರೆ. ಹಾಗೆ ನೋಡಿದರೆ 16 ಸ್ವರಗಳು ಒಂದು ತತ್ವ ಅಂತ ಹೇಳಿ ಸಿದ್ಧಾಂತ ಮಾಡಿದ್ದಾರೆ. ಅದಾದ ಮೇಲೆ ಕವರ್ಗ ಕ ಖ ಗ ಘ ಞ 5 ತತ್ವ, ಚ ಛ ಜ ಝ ಞ ಚವರ್ಗ 5 ತತ್ವ, ಟ ಠ ಡ ಢ ಣ 5 ತತ್ವ, ತವರ್ಗ ತ ಥ ದ ಧ ನ 5 ತತ್ವ, ಪವರ್ಗ ಪ ಫ ಬ ಭ ಮ 5 ತತ್ವ. ಹೀಗಾಗಿ ಈ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ 25 ತತ್ವವಾಯಿತು. ಸ್ವರಗಳು 1 ಅಂತ ಸೇರಿದರೆ 26 ಆಯಿತು ಅಂತ. ಇನ್ನು ಕೊನೆಯದಾಗಿ ಯ ರ ಲ ವ ಶ ಶ ಸ ಹ ಳ ಕ್ಷ ಅನ್ನುವ 10 ತತ್ವಗಳನ್ನು ಕೂಡಿದರೆ ಒಟ್ಟು 36 ತತ್ವಗಳು ಬರುತ್ತೆ. ಈ 36 ತತ್ವಗಳೇ ವೇದ, ವೇದಾಂತ, ಶಾಸ್ತ್ರ, ಮೀಮಾಂಸೆ ಅಥವಾ ಸಾಮಾನ್ಯವಾದ ಕಾವ್ಯಗಳು, ಗದ್ಯಗಳು, ಪದ್ಯಗಳು, ಸಾಮಾನ್ಯವಾದ ಆಡುಭಾಷೆ ಎಲ್ಲಕ್ಕೂ ಸಹ ಪುಷ್ಟಿಯನ್ನು ಕೊಡುತ್ತಿರುವುದು ಈ 36 ತತ್ವಗಳೇ ಹೊರತು ಇದರಿಂದ ಬೇರೆ ಇನ್ಯಾವುದೂ ಇಲ್ಲ. ಇದು ಬಿಟ್ಟರೆ ನಾವು ಓದುವಂತಹ ವೇದಗಳೇ ಆಗಿರಬಹುದು, ಶಾಸ್ತ್ರಗಳೇ ಆಗಿರಬಹುದು, ಕಾವ್ಯಗಳೇ ಆಗಿರಬಹುದು, ಸಾಮಾನ್ಯವಾದ ವಿದ್ಯೆಯೇ ಆಗಿರಬಹುದು, ಲೌಕಿಕವಾದದ್ದು, ಈ 36 ತತ್ವ ಬಿಟ್ಟರೆ ಅದಕ್ಕೆ ಶಕ್ತಿ ಇರೋದಿಲ್ಲ, ಪುಷ್ಟಿ ಇರೋದಿಲ್ಲ. ಹಾಗಾಗಿ ಈ ಅಕ್ಷರ ಸ್ವರೂಪದಲ್ಲಿರುವ ಜಗನ್ಮಾತೆ ವಾಗ್ದೇವತೆ ಪುಷ್ಟಿಯಾಗಿದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ಪುಷ್ಟ ಅಂತಂದರೆ ಲೋಕೋತ್ತರವಾದ ಗುಣಗಳಿಂದ ಪರಿಪುಷ್ಟಳಾದವಳು ಅಂತ ಹೇಳಿದ್ದಾರೆ. ಇನ್ನು ಕೊನೆಯ ಅರ್ಥದಲ್ಲಿ ಪೂರ್ಣತ್ವಾತ್ ಪುಷ್ಟಃ, ಜಗತ್ತೆಲ್ಲ ವ್ಯಾಪಿಸಿದ್ದಾಳೆ ಚೈತನ್ಯ ರೂಪದಲ್ಲಿ ಅಂದರೆ ಅವಳು ಇನ್ನೆಂಥ ಪುಷ್ಟಿಯನ್ನು ಹೊಂದಿದ್ದಾಳೆ. ಅದು ಅಗಮ್ಯ, ಅದು ಅಗಾಧ, ಅದು ಅನಂತ. ಹೀಗಾಗಿ ಅವಳು ಪರಿಪೂರ್ಣವಾದಂಥ ಪುಷ್ಟಿ ಸ್ವರೂಪಳು. ಅವಳನ್ನು ಆಧರಿಸಿದರೆ, ಅವಳನ್ನು ಆಶ್ರಯಿಸಿದರೆ ನಮಗೂ ಸಹ ಅಂಥ ಪುಷ್ಟಿಯನ್ನು ಕೊಡ್ತಾಳೆ. 802ನೆಯ ಲಲಿತೆಯ ಶ್ರೀನಾಮ ಪುರಾತನ. ಶ್ರೀಮಾತೆಯು ಪುರಾತನಳು. ಪುರಾತನ ಅನ್ನುವುದಕ್ಕೆ ಅರ್ಥ ತುಂಬ ಹಳಬಳು, ತುಂಬ ಸನಾತನಳು, ಆದ್ದರಿಂದ ಪುರಾತನಳು ಅಂತ ಹೇಳಿದ್ದಾರೆ. ಸೃಷ್ಟೇ ಪೂರ್ವಮೇವ ವಿದ್ಯಮಾನಾತ್ವಾತ್ ಪುರಾತನ ಅನ್ನುವ ವಿವರಣೆ ಇದೆ. ನೋಡಿ, ಈ ಸೃಷ್ಟಿಗೆ ಕಾಲದ ಮಾನದಂಡ ಇದೆ. ಆದರೆ ಸೃಷ್ಟಿಗೂ ಪೂರ್ವದಲ್ಲಿದ್ದು ಈ ವಿಶ್ವವನ್ನು ಸೃಷ್ಟಿ ಮಾಡಿದ ಅಮ್ಮನಿಗೆ ಯಾವ ಕಾಲಮಾನವನ್ನ, ಮಾನದಂಡವನ್ನ ಹೇರ್ತೀರಾ?
ಸೃಷ್ಟಿಯೆಲ್ಲ ಲಯವಾದ ಮೇಲೂ ಆಯಮ್ಮ ಉಳಿದು ಬಿಡ್ತಾಳಲ್ಲ, ಅಂತಹ ಅಮ್ಮನಿಗೆ ಯಾವ ಕಾಲ ಇದೆ, ಎಷ್ಟು ಕಾಲ ಇದೆ, ಎಷ್ಟು ಪರಿಮಾಣ ಅನ್ನುವಂಥದ್ದನ್ನು ನಿರ್ಣಯ ಮಾಡಿ ಹೇಳ್ತೀರಾ? ಹೀಗಾಗಿ ಕಾಲದ ಗತಿಗೆ ಸಿಗದವಳು, ಕಾಲಾತೀತಳು, ಪುರಾತನಳು, ಅಜೋ ನಿತ್ಯ ಶಾಶ್ವತೋಯಂ ಪುರಾಣ ಅಂತ ಉಪನಿಷತ್ಕಾರರು ಹೇಳ್ತಾರೆ. ಆ ಪರಬ್ರಹ್ಮಸ್ವರೂಪಳಾದ ಅಮ್ಮನಿಗೆ ಹುಟ್ಟಿಲ್ಲ, ಅವಳು ಅಜ, ಅದು ಯಾವಾಗಲೂ ಇದ್ದು ಬದಲಾವಣೆ ಆಗದಂತೆ ಇರುತ್ತೆ, ನಿತ್ಯವಾಗಿದೆ, ಶಾಶ್ವತವಾಗಿದೆ, ತುಂಬ ಪುರಾತನವಾಗಿದೆ ಅಂತ ಹೇಳಿ ಉಪನಿಷತ್ಕಾರರು ಅಮ್ಮನನ್ನು ಹೇಳಿದ್ದಾರೆ. 803ನೆಯ ಲಲಿತೆಯ ಶ್ರೀನಾಮ ಪೂಜ್ಯ. ಶ್ರೀಮಾತೆಯು ಪೂಜ್ಯಳು. ಜಗತ್ಕಾರಣತ್ವಾತ್ ಸರ್ವೇದಪಿ ಪೂಜಾಯಿತುಂ ಯೋಗ್ಯ. ಜಗತ್ಕಾರಣಳಾದ, ಸರ್ವಶ್ರೇಷ್ಠಳಾದ, ಅತ್ಯಂತ ಪುರಾತನಳಾದ, ಸರ್ವವ್ಯಾಪ್ತಳಾದ, ಸರ್ವರಲ್ಲೂ ಇದ್ದು ಪುಷ್ಟಿಯನ್ನು ಪ್ರದಾನ ಮಾಡುತ್ತಿರುವ ಜಗನ್ಮಾತೆ ಅಲ್ಲದೆ ಇನ್ಯಾರು ಪೂಜಾರ್ಹರು? ಹೀಗಾಗಿ ಸರ್ವದೃಷ್ಟಿಕೋನದಿಂದಲೂ ಸರ್ವರಿಂದಲೂ ಪೂಜಾರ್ಹಳಾದವಳು ಜಗನ್ಮಾತೆ. ಆದ್ದರಿಂದ ಅಮ್ಮನನ್ನ ಪೂಜ್ಯ ಅಂತ ಹೇಳಿ ಕರೆದರು. 804ನೆಯ ಲಲಿತೆಯ ಶ್ರೀನಾಮ ಪುಷ್ಕರ. ಶ್ರೀಮಾತೆಯು ಪುಷ್ಕರಳು ಅಂತ ಹೇಳಿದ್ದಾರೆ. ಏನದು ಪುಷ್ಕರ ಅಂತಂದ್ರೆ, ಪುಷ್ಕಂ ರಾತಿ ಆದತ್ತೆ ಅಸೌ ಪುಷ್ಕರ. ಪುಷ್ಕರ ಅಂತಂದ್ರೆ ಪೋಷಣಾ ಶಕ್ತಿಯನ್ನು ಹೊಂದಿದ್ದಾಳೆ, ಪೋಷಣೆ ಮಾಡುವವಳು ಅಂತರ್ಥ. ಸರ್ವ ಪದಾರ್ಥಾನಾಂ ಸಚ್ಚಿದಾನಂದ ಸ್ವರೂಪೇಣ ಪುಷ್ಟಿಂ ಕರೋತಿ ಇತಿ ಪುಷ್ಕರ ಅನ್ನುವ ವಿವರಣೆಯನ್ನು ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಅಂದರೆ ಶ್ರೀಮಾತೆಯೇ ಸೃಷ್ಟಿಯ ಸಮಸ್ತ ಜೀವರಾಶಿಗಳಲ್ಲಿ ಪ್ರವೇಶ ಮಾಡಿ ಚೈತನ್ಯ ರೂಪದಿಂದ ರಸಸ್ವರೂಪಳಾಗಿದ್ದು ಸದಾ ಸರ್ವಕಾಲದಲ್ಲಿಯೂ ಸಹ ಪಾಲನೆ ಮಾಡ್ತಾ ಇದ್ದಾಳೆ. ಆದ್ದರಿಂದ ಅಮ್ಮನನ್ನ ಪುಷ್ಕರ ಅಂತ ಹೇಳಿ ಕರೆದರು. ಇನ್ನೊಂದು ದೃಷ್ಟಿಕೋನದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ರಕಾರಕ್ಕೂ ಲಕಾರಕ್ಕೂ ಭೇದವಿಲ್ಲ ಅಂತ ಹೇಳಿದ್ದಾರೆ. ರಲಯೋರಭೇದ ಅಂತ. ಹಾಗಾಗಿ ಪುಷ್ಕರ ಅನ್ನುವಂಥ ನಾಮವೇ ಪುಷ್ಕಲ ಅಂತಾಗತ್ತೆ ಅಂತ. ಪುಷ್ಕಲ ಅಂದ್ರೆ ಅರ್ಥ ಬಹುವಾಗಿದ್ದು, ಹೆಚ್ಚಾಗಿರುವಂಥದ್ದು, ಸಮೃದ್ಧವಾಗಿರುವಂಥದ್ದು, ನಿಧಿಯಾಗಿರುವಂಥದ್ದು, ಯಥೇಚ್ಛವಾಗಿರುವಂಥದ್ದು, ಹೀಗೆ ನಾನಾ ಅರ್ಥಗಳು ಬರ್ತದೆ. ಹಾಗಾಗಿ ಪುಷ್ಕಳ ಅಂತಂದ್ರೆ ಶ್ರೀಮಾತೆಯು ಸಮೃದ್ಧಿಯಿಂದ ಸರ್ವವ್ಯಾಪ್ತಳಾಗಿ ಬಹುವಾಗಿ ವ್ಯಾಪಿಸಿದ್ದಾಳೆ ಅನ್ನುವ ಅರ್ಥ.
ಮತ್ತೆ ಪುಷ್ಕರ ಅನ್ನುವುದಕ್ಕೆ ಇನ್ನೂ ಕೆಲವು ಅರ್ಥಗಳನ್ನು ಅಮರಕೋಶಾದಿ ಬೇರೆ ಶಾಸ್ತ್ರಗಳು ಹೇಳಿದೆ. ಆಕಾಶ, ಕಮಲ, ಸೂರ್ಯ, ಔಷಧಿ, ತೀರ್ಥ, ಭೂಮಿ, ಇನ್ನು ಅನೇಕ ಅರ್ಥಗಳನ್ನು ಹೇಳಿದೆ ಅಂತ. ಮತ್ತೆ ಪುಷ್ಕರ ಎಂಬ ಒಂದು ತೀರ್ಥವಿದೆ. ಆ ತೀರ್ಥ ರೂಪದಲ್ಲಿ ಭಕ್ತರನ್ನ ಅನುಗ್ರಹಿಸುತ್ತಿರುವವಳು ಈ ಅಮ್ಮನೇ ಆದ್ದರಿಂದ ಪುಷ್ಕರ ಅಂತ ಕರೆಸಿಕೊಂಡಿದ್ದಾಳೆ. ಮತ್ತೆ ಆಕಾಶ ಸ್ವರೂಪಳಾಗಿದ್ದಾಳೆ ಜಗನ್ಮಾತೆ. ಆಕಾಶ ಸರ್ವವ್ಯಾಪ್ತತೆಯನ್ನು ಹೊಂದಿದೆ, ನಿರ್ಲಿಪ್ತವಾಗಿದೆ. ಅದರಂತೆಯೇ ಜಗನ್ಮಾತೆ ಸರ್ವವ್ಯಾಪ್ತಳಾಗಿದ್ದರೂ ಸಹ ಎಲ್ಲರದಿಂದಲೂ ನಿರ್ಲಿಪ್ತಳಾಗಿದ್ದಾಳೆ ಅಂತ. ಹಾಗೆ ಸೂರ್ಯನಂತೆ ಪ್ರಾಣಶಕ್ತಿಯನ್ನು ಹೊಂದಿದ್ದಾಳೆ, ಪ್ರಕಾಶಮಾನವಾಗಿದ್ದಾಳೆ, ಕಮಲದಂತೆ ಕೋಮಲವಾಗಿದ್ದಾಳೆ, ಔಷಧಿಯ ರೂಪದಲ್ಲಿದ್ದು ಆರೋಗ್ಯವನ್ನು ಪ್ರದಾನ ಮಾಡ್ತಾಳೆ. ಹೀಗೆ ಪುಷ್ಕರ ಅನಿಸಿಕೊಂಡಂತಹ ಶ್ರೀಮಾತೆ ಈ ರೀತಿಯಾಗಿ ಭಕ್ತರಿಗೆ ಅನುಗ್ರಹ ಮಾಡ್ತಾ ಇದ್ದಾಳೆ ಅಂತ. ಇನ್ನು ಜ್ಯೋತಿಷಾಸ್ತ್ರದಲ್ಲಿ ಪುಷ್ಕರ ಯೋಗ ಅನ್ನುವುದು ಒಂದಿದೆ ಅಂತ ಹೇಳಿದ್ದಾರೆ. ವಿಶಾಖಸ್ಥಃ ಯದಾ ಭಾನುಃ ಕೃತ್ತಿಕಾಸುಚೇ ಚಂದ್ರಮಾಃ ಸಂಯೋಗ ಪುಷ್ಕರೋ ನಾಮ ಪುಷ್ಕರೇಶ್ವತಿ ದುರ್ಲಭ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸೂರ್ಯ ಸೂರ್ಯೋದಯ ಕಾಲದಲ್ಲಿ ವಿಶಾಖ ನಕ್ಷತ್ರದಲ್ಲಿ ಅವನಿರಬೇಕು, ಹಾಗೆಯೇ ಚಂದ್ರ ಕೃತ್ತಿಕಾ ನಕ್ಷತ್ರದಲ್ಲಿರಬೇಕು. ಈ ಎರಡರ ಸಂಯೋಗವಾಗಿದ್ದ ಸಂದರ್ಭಕ್ಕೆ ಪುಷ್ಕರ ಯೋಗ ಅಂತ ಹೆಸರು ಅಂತ ಹೇಳಿದ್ದಾರೆ. ಇದು ತುಂಬ ತುಂಬ ದುರ್ಲಭವಾದದ್ದು. ಎಷ್ಟೋ ಕಾಲದ ಅಂತರದಲ್ಲಿ ಒಂದು ಸಲ ಎಲ್ಲೋ ಬಂದು ಹೋಗುತ್ತೆ ಅಂತ. ಅಂತಹ ಪುಷ್ಕರ ಯೋಗವನ್ನು ನೀಡುವವಳು ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಮತ್ತು ಪುಷ್ಕರ ಅಂದರೆ ಭೂಮಿ ಅನ್ನುವಂಥದ್ದನ್ನು ಪದ್ಮಪುರಾಣವೂ ಸಹ ಹೇಳಿದೆ ಅಂತ. ಯಾಕೆ ಭೂಮಿಗೆ ಹೋಲಿಸಿದ್ದಾರೆ ಪುಷ್ಕರ ಅನ್ನುವಂಥ ಜಗನ್ಮಾತೆಗೆ ಅಂದರೆ, ಪೃಥ್ವಿಯ ಒಂದು ವಿಶೇಷ ಗುಣ ಏನಪ್ಪಾ ಅಂದರೆ ಕ್ಷಮಾಗುಣ, ಸಹನಾಶಕ್ತಿ ಅಂತ. ಇಂತಹ ಪೃಥ್ವಿಯನ್ನ ಪಂಚಭೂತಗಳನ್ನು ಸೃಷ್ಟಿ ಮಾಡಿದ ಅಮ್ಮನಿಗೆ ಇನ್ನೆಂತಹ ಸಹನೆ ಇರಬೇಕು, ಇನ್ನೆಷ್ಟು ಕ್ಷಮಾಗುಣವನ್ನು ಹೊಂದಿರಬೇಕು. ಆ ಅಮ್ಮನ ಕ್ಷಮಾಗುಣದ ಬಗ್ಗೆ ದೇವತೆಗಳು ದೇವಿ ಮಹಾತ್ಮೆಯಲ್ಲಿ ಅಮ್ಮನನ್ನು ಪ್ರಾರ್ಥನೆ ಮಾಡ್ತಾರೆ. ಅಮ್ಮ, ಆ ದುಷ್ಟನಾದ ಮಹಿಷಾಸುರನನ್ನ ನೀನು ಒಮ್ಮೆ ಕಣ್ಣು ಬಿಟ್ಟು ನೋಡಿದ್ರೆ ಸುಟ್ಟೋಗ್ತಾ ಇದ್ದ ಅವನು, ನೀನು ಒಮ್ಮೆ ಕಣ್ಣು ಬಿಟ್ಟರು ಸಾಕು ಅವನು ಸುಟ್ಟೋಗ್ತಾ ಇದ್ನಲ್ಲ, ಯಾಕಮ್ಮ ಸುಡುವಂತೆ ನೋಡಲಿಲ್ಲ ಅಂತಂದ್ರೆ ಅಮ್ಮ ಹೇಳ್ತಾಳೆ, ನಾನು ಸುಟ್ಟಾಕ್ಬಿಟ್ರೆ ಅವನು ಮಾಡಿದ ಪಾಪಕ್ಕೆ ಉತ್ತಮ ಗತಿ ಸಿಗೋದಿಲ್ವಲ್ಲಪ್ಪ ಅವನಿಗೆ. ಹಾಗಾಗಿ ಕರುಣೆಯಿಂದ ನೋಡಿದೆ, ಶಸ್ತ್ರಗಳಿಂದ ಘಾತಿಸಿದೆ. ಆ ಘಾತಿಸಿದ ಕಾರಣದಿಂದಾಗಿ ಮಾಡಿದ ಪಾಪ ಹೋಯಿತು. ಮತ್ತೆ ಅವನು ಈ ರಣರಂಗದಲ್ಲಿ ನನ್ನಿಂದ ಸತ್ತನಾದ ಕಾರಣ ಅವನಿಗೆ ಉತ್ತಮ ಗತಿ ಸಿಗುವಂಥದ್ದು. ಹೀಗಾಗಿ ಅಮ್ಮನಿಗೆ ಅಂತಹ ಕ್ಷಮಾಗುಣ ಇದೆ ಅಂತ. 805ನೆಯ ಲಲಿತೆಯ ಶ್ರೀನಾಮ ಪುಷ್ಕರೇಕ್ಷಣ. ಶ್ರೀಮಾತೆಯು ಕಮಲದಂತಹ ಕಣ್ಣುಗಳನ್ನು ಹೊಂದಿದ್ದಾಳೆ. ಪುಷ್ಕರ ಅಂತಂದರೆ ಸೂರ್ಯ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಹಾಗಾಗಿ ಸೂರ್ಯನನ್ನೇ ಕಣ್ಣಾಗಿ ಹೊಂದಿದ್ದಾಳೆ ಜಗನ್ಮಾತೆ. ಪುಷ್ಕರ ಹಾಗೂ ಪುಷ್ಕಲದಲ್ಲಿ ಭೇದವಿಲ್ಲ ಅನ್ನುವುದನ್ನು ಹಿಂದಿನ ನಾಮದಲ್ಲಿ ನೋಡಿದ್ದೇವೆ. ಹಾಗಾಗಿ ಅಮ್ಮ ತನ್ನ ಭಕ್ತರಿಗೆ ಪುಷ್ಕರೇಕ್ಷಣವಾಗಿ ನೋಡಿದರೆ ಆ ಭಕ್ತರು ಪುಷ್ಕಳವಾಗಿರ್ತಾರೆ ಅಂತ ಅರ್ಥ. ಭಂಡಾಸುರನ ಬಾಧೆಯಿಂದ ದೇವತೆಗಳೆಲ್ಲ ಶಿವನನ್ನ ಮೊರೆ ಹೋಗ್ತಾರೆ, ಮಹಾಯಾಗದಲ್ಲಿ ದಗ್ಧರಾಗ್ತಾರೆ. ಮತ್ತೆ ಅಮ್ಮ ಅವತರಿಸಿ ಬಂದಾಗ ಅವಳಿಂದಲೇ ಹುಟ್ಟಿ ಬರ್ತಾರೆ. ಹಾಗೆ ಬಂದ ದೇವತೆಗಳು ಮಣಿದ್ವೀಪದಲ್ಲಿ ಅಮ್ಮನನ್ನೇ ನೋಡ್ತಾ ಸ್ತುತಿ ಮಾಡುತ್ತಾ ನಿಂತು ಬಿಟ್ರೆ ನಾರದರು ಬಂದು ಕೇಳಿದ್ರು, ಏನಯ್ಯ ಭಂಡಾಸುರನ ಬಗ್ಗೆ ಯೋಚನೆ ಬಿಟ್ಬಿಟ್ರಲ್ಲ, ಪ್ರಪಂಚ ಏನಾಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನೇ ಮರ್ತು ಬಿಟ್ಟು ಎಲ್ಲರೂ ಅಮ್ಮನನ್ನು ನೋಡ್ತಾ ಭಜನೆ ಮಾಡ್ತಾ ಕೂತು ಬಿಟ್ರಲ್ಲ ಅಂದರೆ, ದೇವತೆಗಳು ನಾರದರನ್ನು ಕುರಿತು ಹೇಳಿದರು, ಗುರುಗಳೇ, ಅಮ್ಮನ ಕರುಣಾಪೂರ್ಣವಾದ ಕಣ್ಣುಗಳನ್ನು ನೋಡುತ್ತಿದ್ದರೆ ಇನ್ನೇನು ನೋಡಬೇಕು ಅನ್ನಿಸ್ತಾ ಇಲ್ಲ, ನಮಗೆ ಇನ್ಯಾವ ಕೋರಿಕೆಯೂ ಇಲ್ಲ. ಒಂದು ವೇಳೆ ಕೋರಿಕೆ ಇದೆ ಅಂದರೆ ಅದು ದರಿದ್ರ ಇದೆ ಅಂತ ಅರ್ಥ. ಹಾಗಾಗಿ ಅವಳ ದೃಷ್ಟಿ ಬಿದ್ದರೆ ಪೂರ್ಣತ್ವವೇ ಸಿದ್ಧಿಯಾಗ್ಬಿಡುತ್ತಲ್ಲ ಗುರುಗಳೇ. ಏಕೆಂದರೆ ಅಮ್ಮನ ಕಣ್ಣುಗಳು ಪುಷ್ಕರೇಕ್ಷಣವಾಗಿದೆ, ಜ್ಞಾನಮಯವಾದ ದೃಷ್ಟಿಯಾಗಿದೆ. ಯಾವಾಗ ಕಾಮಾಕ್ಷಿಯು ತನ್ನ ವಿಶಾಲವಾದ ನೇತ್ರಗಳಿಂದ ಭಕ್ತರನ್ನು ನೋಡ್ತಾಳೋ ಆಗ ಭಕ್ತರಿಗೆ ಇನ್ನು ಐಹಿಕ ಪ್ರಪಂಚದ ಯಾವುದೇ ಕೋರಿಕೆಗಳಾಗಲಿ ಅಂಟುವಿಕೆಯಾಗಲಿ ಇರೋದಿಲ್ಲ. ಜ್ಞಾನಸ್ವರೂಪಳಾದ ಅಮ್ಮನಲ್ಲಿಯೇ ಐಕ್ಯವನ್ನು ಹೊಂದಬೇಕು ಅನ್ನುವಂತಹ ಭಾವ ಬರುತ್ತೆ. ಆ ಭಾವದಿಂದ ನಾವು ಅಮ್ಮನಲ್ಲೇ ಪೂರ್ಣತ್ವವನ್ನು ಹೊಂದಿಬಿಡುತ್ತೇವೆ. ಹೀಗಾಗಿ ಅಮ್ಮನ ಕಣ್ಣುಗಳು ಎಂದರೆ ಜ್ಞಾನಸ್ವರೂಪವಾಗಿರುವಂಥದ್ದು. ಒಮ್ಮೆ ಅವಳು ಪುಷ್ಕರೇಕ್ಷಣದಿಂದ ನಮ್ಮನ್ನು ನೋಡಿದರೆ ನಮಗೆ ಪುಷ್ಕಳವಾಗಿ ಐಹಿಕವಾದ ಭೋಗಗಳು ಮಾತ್ರವಲ್ಲದೆ ಅಧಿಕಾರವೂ ಅಲ್ಲದೆ ಕೊನೆಯಲ್ಲಿ ಅಮ್ಮನ ಸಾಯುಜ್ಯವೇ ಸಿಗತ್ತೆ. ಹೀಗಾಗಿ ಅಮ್ಮನ ದೃಷ್ಟಿ ಪುಷ್ಕರೇಕ್ಷಣ ಅಂತ ಹೇಳಿ ದೇವತೆಗಳು ವರ್ಣನೆ ಮಾಡ್ತಾರೆ. ಅಂತಹ ಕರುಣಾಪೂರ್ಣವಾದ ದೃಷ್ಟಿಯನ್ನು ಹೊಂದಿರುವ ಶ್ರೀಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.